ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಒಂಬತ್ತು. ಯುಗಾದಿ ಹಬ್ಬದ ಪ್ರಯುಕ್ತ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಆಚರಣೆ ಹಾಗೂ ಸುತ್ತೂರು ಮಠಕ್ಕೆ ರೋಬೋ ಆನೆ ಸಮರ್ಪಣಾ ಕಾರ್ಯಕ್ರಮ ನಡೆಯಿತು. ನಂಜನಗೂಡು ತಾಲೂಕಿನ ಸುತ್ತೂರು ಮಠದಲ್ಲಿ ಯುಗಾದಿ, ಅಲ್ಲಮಪ್ರಭು ಜಯಂತಿ ಕಾರ್ಯಕ್ರಮದ ಜೊತೆಗೆ ಪಂಚಾಂಗ ಶ್ರವಣ ಹಾಗೂ ರೋಬೋ ಆನೆ ಶಿವ ಸಮರ್ಪಣಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿವರಾತ್ರೀಶ್ವರ ಕರ್ತೃ ಗದ್ದುಗೆಯಲ್ಲಿ ಶಿವಯೋಗಿಗಳ ಮರುರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಮಹಾಮಂಗಳಾರತಿ, ಬೆಳ್ಳಿರಥ ಪ್ರಾಕಾರೋತ್ಸವ ನೆರವೇರಿಸಿ ನಂತರ ಮಹದೇಶ್ವರ, ವೀರಭದ್ರೇಶ್ವರ, ಸೋಮೇಶ್ವರ, ನಂಜುಂಡೇಶ್ವರ ಹಾಗೂ ನಾರಾಯಣಸ್ವಾಮಿ ದೇವಾಲಯಗಳಲ್ಲಿಯೂ ಸಹ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಬಳಿಕ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ತಾರಾ ದಂಪತಿಗಳಾದ ಐಂದ್ರಿತಾ ರೇ, ದಿಗಂತ್ ಅವರು ಪೇಟಾ ಸಂಸ್ಥೆಯ ಮೂಲಕ ರೋಬೋ ಆನೆಯನ್ನು ಶ್ರೀಮಠಕ್ಕೆ ಗೌರವಾರ್ಥವಾಗಿ ನೀಡಿದರು. ಆನೆಯನ್ನು ಅಲಂಕರಿಸಿ ಮಠದ ಉತ್ಸವಗಳಿಗೆ ಬಳಸುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸುತ್ತೂರು ಶ್ರೀ ಕ್ಷೇತ್ರ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, ತಾರಾ ದಂಪತಿಗಳಾದ ನಟಿ ಐಂದ್ರಿತಾ ರೇ, ನಟ ದಿಗಂತ್, ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿ ಮಂಜುನಾಥ್, ಮಠದ ಆಡಳಿತಾಧಿಕಾರಿ ಎಸ್ ಶಿವಕುಮಾರ್ ಸ್ವಾಮಿ, ಪೇಟಾ ಸಂಸ್ಥೆಯ ಸಾರ್ವಜನಿಕ ಸಂಪರ್ಕ ವಿಭಾಗದ ಉಪಾಧ್ಯಕ್ಷ ಸಚಿನ್, ಪದಾಧಿಕಾರಿಗಳು ಹಾಗೂ ಸ್ವಯಂ ಸೇವಕರುಗಳು ಉಪಸ್ಥಿತರಿದ್ದರು.
ನ ಈಗ ಪರ್ಫಾರ್ಮ್ ಮಾಡ್ಬೋದು in a cruelty cruelty free and safe manner. ಕೆಲವರು ಸತಿ ತುಂಬಾ ರಿಸ್ಕ್ ಇನ್ವಾಲ್ವ್ ಆಗುತ್ತೆ ಆನೆ ಜೊತೆ ಟ್ರೆಡಿಷನ್ ನ ಈ ರಿಚುವಲ್ಸ್ ನ ಪರ್ಫಾರ್ಮ್ ಮಾಡಿದಾಗ. ರೀಸೆಂಟ್ ಆಗಿ ತುಂಬಾ ಇನ್ಸಿಡೆಂಟ್ಸ್ ಆಗಿದೆ. ಸೊ ಎಲ್ಲರಿಗೂ ತೊಂದರೆ ಆಗ್ಬೋದು, ಆಕ್ಸಿಡೆಂಟ್ಸ್ ಆಗ್ಬೋದು, ಅಂಡ್ ಎಸ್ಪೆಷಲಿ ಆನೆಗೆ ಆ, ತುಂಬಾ ತೊಂದರೆ ಆಗುತ್ತೆ. ನಾನು ಸುಮಾರು ಕೇಸಸ್ ನೋಡಿದೀನಿ, ಆನೆಗಳಿಗೆ ಟಾರ್ಚರ್ ಮಾಡಿ ಟ್ರೈನಿಂಗ್ ಕೊಡ್ತಾರೆ. ಸೊ ಈ ರೀತಿಯಲ್ಲಿ ಆಮ್, ನಾವು ಟ್ರೆಡಿಷನ್ನ ಎಲ್ಲ ಕಲ್ಚರ್ನ ಫಾಲೋ ಮಾಡ್ಬೋದು and in a safe manner. ಆಮೇಲೆ thank you thank you so much Shri Guruji and also to Shri Suttur Math for adopting this. ನಾನು ಆಮೇಲೆ ದಿಗಂತ್ ತುಂಬಾ ಹೆಮ್ಮೆ ಪಡ್ತಾ ಇದ್ದೀವಿ to to be able to gift Shiva to Shri Suttur Suttur Math. And ಇದು ತುಂಬಾನೇ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ. ಆಮ್, ಪ್ರತಿದಿನ ಊಟ, ನೀರು, ಆಮೇಲೆ ವೆಟನರಿ ಕಾಸ್ಟ್ ಎಲ್ಲ ಸೇವ್ ಆಗುತ್ತೆ. ಆ್ಯಂಡ್ ನಾನು ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ to show Shiva to you. So thank you, thank you so much.
Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಇವತ್ತು ಸಾವಿರಾರು ವರ್ಷ ಇತಿಹಾಸ ಇರುವಂತಹ ಸುತ್ತೂರು ಮಠಕ್ಕೆ ಬಂದು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ಜೊತೆಗೆ ನಮ್ ಸರ್ ಹೇಳಿದಾಗೆ ಕೆಲವೊಂದು ಸಂಪ್ರದಾಯ ಪದ್ಧತಿಗಳನ್ನ ಬದಲಾಯಿಸಿದ್ರೆ ಒಳ್ಳೇದು. ಯಾಕೆಂದ್ರೆ ಪ್ರಾಣಿಗಳು ಕಾಡಲ್ಲಿರ್ಬೇಕು, ನಾಡಲ್ಲ. ಈಗಾಗಲೇ ನೀವು ಸಾಕಷ್ಟು ಕೇರಳದಲ್ಲಿ ಈಗ ವೈರಲ್ ವಿಡಿಯೋಗಳೆಲ್ಲ ಆಗ್ತಾ ಇದೆ, ನೀವು ನೋಡಿದ್ರೆ ಅದು ಪಾಪ ಅದು ಯಾವ ಮಾನಸಿಕ ತೊಂದರೆಗೆ ಅದು ಒಳಗಾಗಿರುತ್ತೋ ಅದನ್ನ ಕರೆಕ್ಟ್ ಆಗಿ ಈಗ ಸೈಕಾಟ್ರಿಸ್ಟ್ ಅಂತೂ ಯಾರು ಇರಲ್ಲ ಆನೆಗಳಿಗೆ ಏನ್ ತೊಂದರೆ ಆಗಿದೆ ಅಂತ ಸಡನ್ ಆಗಿ ಒಂದಷ್ಟು ಜನನ ತುಳಿದು ಸಾಯಿಸ್ಬಿಟ್ಟಿದೆ. ಆ ತರದ ಇನ್ಸಿಡೆಂಟ್ಗಳು ಎಷ್ಟೋ ಆಗಿದೆ.
ಹಾಗಾಗಿ ನಮ್ದೆಲ್ಲರದು ಕರ್ತವ್ಯ ಆಗುತ್ತೆ. ಆನೆಗಳು ಅದು ಅಂತ ಶ್ರೇಷ್ಠ ಆ, ಒಂದು ಬಲಿಷ್ಠವಾದ ಒಂದು ಪ್ರಾಣಿ, ಅದು ಒಂದು ಜೀವ, ಅದು ಅದು ಕಾಡಲ್ಲೇ ಇರಬೇಕು, ಅದು ನಾಡಲ್ಲಲ್ಲ. ಅದನ್ನ ನಾವು ಚೈನ್ ಹಾಕಿ ಕಟ್ಟಾಕ್ಬಾರ್ದು. ಅದು ಫ್ರೀ ಆಗಿ ಕಾಡಲ್ಲಿ ಓಡಾಡ್ಬೇಕು. ಅದು ಕಾಡಿನ ರಾಜ ಅಂತಾನೆ ಅದಕ್ಕೆ ನಾವು ಕರಿತೀವಿ. ಹಾಗಾಗಿ ಅದು ಕಾಡಲ್ಲಿ ಇರ್ಬೇಕು ಅನ್ನೋದು ನಮ್ದೆಲ್ಲರದು ಉದ್ದೇಶ. ಇವಾಗ ನೀವು ನೋಡಿದ ಸಿನಿಮಾಗಳಲ್ಲೂ ಇವಾಗೆಲ್ಲ ಸಿ ಜಿ ವರ್ಕ್ ಮಾಡ್ತೀವಿ ನಾವು, ಕಂಪ್ಯೂಟರ್ ಗ್ರಾಫಿಕ್ ಇಂದ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ತೀವಿ. ಹಾಗೆ ಅದೇ ತರ ನಾವು ಈಗ ನೋಡಿ, ಈಗ ನೀವು ಶಿವ ಅನ್ವೀಲ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಕ್ರಿಯೇಟ್ ಮಾಡ್ಬೋದು. ಅದರಲ್ಲೂ ತಲೆ ಎಲ್ಲ ಅನ್ಸುತ್ತೆ, ಸೊಂಡ್ಲು ಮೂವ್ ಮಾಡುತ್ತೆ, ಈ ತರದ್ದು ನಾವ್ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು. ನಿಜವಾದ ಆನೆಗಳು ಕಾಡಲ್ಲೇ ಅವರ ಅವರ ಆ ತಂದೆ ತಾಯಿ ಜೊತೆಗೆ ಅವರವರ ಗ್ರೂಪ್ ಜೊತೆಗೆ ಆರಾಮಾಗಿ ಅಲ್ಲಿ ಇರ್ಲಿ ಅನ್ನೋದೇ ನಮ್ದೆಲ್ಲರದ್ದು ಉದ್ದೇಶ. ಜೊತೆಗೆ ಪೀಟಾ India ದ ಉದ್ದೇಶ. ನಿಜವಾಗ್ಲೂ ನಾವು ಪೀಟಾ India ಗೆ thanks ಹೇಳ್ತೀವಿ, ಯಾಕೆಂದ್ರೆ ಈ ಒಂದು ಇನಿಷಿಯೇಟಿವ್ ತಗೊಂಡಿದ್ದಕ್ಕೆ. ಆಮೇಲೆ ಸುತ್ತೂರು ಮಠದ ಸ್ವಾಮಿಗಳಿಗೆ ಹಾಗೂ ಈ ಮಠದ ಎಲ್ಲಾ ಸಂಸ್ಥೆ ಸದಸ್ಯರಿಗೆ ನಾವು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಂಥ ಒಂದು ಇನಿಷಿಯೇಟಿವ್, ಈ ಈ ಇನಿಷಿಯೇಟಿವ್ ಇಂದ ಇನ್ನೊಂದಷ್ಟು ಎಲ್ಲೆಲ್ಲಿ ಈಗ ಆನೆಗಳನ್ನ ಸಾಕಿದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನಗಳಲ್ಲಿ ಆನೆಗಳನ್ನ ಇಟ್ಕೊಂಡಿದ್ದಾರೆ, ಅವರು ಎಲ್ಲ ತಿಳ್ಕೊಂಡು ಈ ಒಂದು ಉದಾಹರಣೆಯಾಗಿ ಇಟ್ಕೊಂಡು ಅವರು ಮುಂದುವರಿಲಿ ಅಂತ ನಾನು ಕೇಳ್ಕೊತೀನಿ. ಜೊತೆಗೆ ಈ ಆನೆನ ಒಂದೊಂದ್ಸತಿ ಏನಾಗುತ್ತೆ ಅಂದ್ರೆ, ಅವರು ಈ ಈ ತರ ಡೊಮೆಸ್ಟಿಕೇಟ್ ಮಾಡಿರೋದನ್ನ ಕಾಡಿಗೆ ಬಿಟ್ರೆ ಅವ್ರು ಕಾಡಲ್ಲೂ ಬದುಕಕ್ಕಾಗಲ್ಲ, ನಾಡಲ್ಲೂ ಬದುಕಕ್ಕಾಗಲ್ಲ. ಸೊ ಆ ತರ ಒಂದು ಪರಿಸ್ಥಿತಿ ಇವಾಗ ಸಾಕಷ್ಟು ದೇವಸ್ಥಾನಗಳಲ್ಲಿ ಆ, ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಇದೊಂದು ಈ ಸುತ್ತೂರು ಮಠದ ಒಂದು ಉದಾಹರಣೆಯನ್ನ ಇಟ್ಕೊಂಡು ಮುಂದುವರಿಲಿ. ಮುಂದೆ ಈ ತರ ನಮ್ಮ ಎಲೆಕ್ಟ್ರಾನಿಕ್ ಆನೆಗಳನ್ನ ಬಳಸ್ಲಿ, ನಿಜವಾದ ಆನೆಗಳು ಕಾಡಲ್ಲಿರ್ಲಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ, thank you. ನಾನು ಸಿನಿಮಾದ ಡೈಲಾಗ್ ಹೊಡಿಬೇಕು ಅಂತ ಆ, ಸ್ವಾಮೀಜಿಗಳ ರಿಕ್ವೆಸ್ಟ್. ನನ್ನ ಪಂಚರಂಗಿ ಸಿನಿಮಾ ಎಷ್ಟು ಜನ ನೋಡಿದೀರಾ? ಎಸ್ ಎಸ್ ಎಲ್ ಸಿಗಳು, ಪಿ ಯು ಸಿಗಳು, ಸಿಇಟಿಗಳು, ಎಂಜಿನಿಯರಿಂಗು, ಇಂಜಿನಿಯರಿಂಗು, ಹಲ್ಲು ಕಿವಿ ಮೂಗು ಬಾಯಿ ಡಾಕ್ಟರ್ಗಳು, ಕೈ ಬೀಸಿ ಕೆರದಲ್ಲಿ ಹೊಡೆಯುವ ಸಿಲೆಬಸ್ಗಳು, ಪಾಸು ಮಾಡಲು ಮನಸ್ಸೇ ಬಾರದ ಕೋರ್ಸ್ಗಳು. ಇದು ನನ್ನ ಪಂಚರಂಗಿ ಮೂವಿ ಡೈಲಾಗ್ಗಳು. Thank you.
ಇವತ್ತು ನಮ್ಮ ಹಿಂದೂ ಪಂಚಾಂಗದ ರೀತಿ ನಮಗೆ ಹೊಸ ವರ್ಷ ಆರಂಭ ಆಯಿತು. ವಿಶೇಷವಾಗಿ ನಮ್ಮ ದಕ್ಷಿಣ KARNATAKA ದವರಿಗೆ ಕೆಲವರು ದೀಪಾವಳಿಯನ್ನು ಹೊಸ ವರ್ಷವಾಗಿ ಆಚರಿಸ್ತಾರೆ. ನಮ್ಮಲ್ಲಿ ಈ ಭಾಗದಲ್ಲಿ ದಕ್ಷಿಣ KARNATAKA ದ ವಿಶೇಷವಾದ ಈ ಭಾಗಗಳಲ್ಲಿ ಯುಗಾದಿ ಸಾಂಪ್ರದಾಯಿಕರಿಗೆ ಹೊಸ ವರ್ಷ. ಅದಕ್ಕೆ ಹೊಸ ವರ್ಷ ನಾಳೆಗೆ ಏನು ತಪ್ಪು ಕೆಲಸ ಮಾಡಬಾರ್ದು ಅಂತ, ವರ್ಷದ ದುಡ್ಡು ಆಗಬಾರ್ದು ಅಂತ ಅನ್ನೋ ಒಂದು ಸಂಪ್ರದಾಯ ಕೂಡ ಇದೆ. ಭಾಳ ಜನ ಸಂಪ್ರದಾಯಸ್ಥರು ವರ್ಷದ ದುಡ್ಕಂದ ದಿವಸ ಎಲ್ಲೋ ಹೊರಗಡೆ ಕೂಡ ಹೋಗೋದಿಲ್ಲ, ಮನೆಯಲ್ಲೇ ಇದ್ದು ದೇವ್ರ ಪೂಜೆ ಇತ್ಯಾದಿಗಳನ್ನು ಮಾಡಲಿಕ್ಕೆ ಪ್ರಯತ್ನಿಸ್ತಾರೆ.
ಇಂಥ ಶುಭ ದಿವಸದಲ್ಲಿ ಇಲ್ಲಿ ರೋಬೋ ಆನೆಯನ್ನ ಪೇಟಾ ಸಂಸ್ಥೆಯವರು ಮಠಕ್ಕೆ ನೀಡ್ತಾ ಇದ್ದಾರೆ. ಅದರ ಉದ್ದೇಶ ಏನು ಅಂತ ಅನ್ನೋದನ್ನ ನಿಮಗೆಲ್ಲ ಈಗ ಅವರು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅಂದ್ರೆ ಮನುಷ್ಯನ ಹಾಗೆ ಸಕಲ ಜೀವಾವಳಿಗೆ ಲೇಸನ ಬಯಸುವ ನಮ್ಮ ಶರಣರೇ ಕುಲಜರು ಅಂತ ಬಸವಣ್ಣವ್ರು ಹೇಳ್ತಾರೆ. ಅಂದ್ರೆ ದಯೆ ಇಲ್ಲದ ಧರ್ಮ ಆದಾವುದಯ, ದಯವೇ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತಂದ್ರೆ ಮನುಷ್ಯ ಮನುಷ್ಯರ ನಡುವೆ ದಯೆ ಪ್ರೀತಿ ಅಲ್ಲ, ಭಗವಂತ ಏನ್ ಸೃಷ್ಟಿ ಮಾಡಿದಾನೆ ಸಕಲ ಜೀವರಾಶಿಗಳಲ್ಲೂ ಕೂಡ ಪ್ರಾಣಿ ಪಕ್ಷಿ ಎಲ್ಲದರಲ್ಲೂ ಕೂಡ ಮನುಷ್ಯ ಅದೇ ಪ್ರೀತಿ ಭಾವನೆಯನ್ನ ಆ, ಅನ್ ಇಟ್ಕೋಬೇಕು ಅಂತ ಅವರು ವ್ಯಕ್ತಪಡಿಸ್ತಾರೆ. ಇವಾಗೆಲ್ಲ ಪೆಟ್ ಅನಿಮಲ್ಸ್ ಅನ್ನೋದು ಬಹಳ ಪ್ರಿಯವಾದದ್ದು ಜಾಗತಿಕ ಮಟ್ಟದಲ್ಲಿ. ಅವ್ರ ಪೆಟ್ ಅನಿಮಲ್ಸ್ಗೆ ಎಷ್ಟಿರುತ್ತೆ ಅಂತಂದ್ರೆ ಮನುಷ್ಯರಿಗೂ ಅಷ್ಟು ರಾಜೋಪಚಾರ ಇರೋದಿಲ್ಲ. ಅಷ್ಟು ರಾಜೋಪಚಾರ ಬೆಕ್ಕಿರ್ಬೋದು, ನಾಯಿ ಇರ್ಬೋದು, ಅದ್ರ ಬೆಲೆ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಅದು ಕೊಡೋ ಬೆಲೆಗೆ ನೀವು ಒಂದು ಮನೆ ಕಟ್ಬೋದು. ಅಷ್ಟು ಬೆಲೆ ಕೊಟ್ಟು ಸಾಕು ಪ್ರಾಣಿಗಳನ್ನ ತಂದು ಸಾಕ್ತಾರೆ. ಅದಕ್ಕೆ ಹಾಸಿಗೆ, ಕರ್ಟನ್ನು, ಕಾರು ಎಲ್ಲ ಇರುತ್ತೆ. ಅಷ್ಟೆಲ್ಲ ಇರ್ಬೋದು, ಅದು ಐಷಾರಾಮಿ ಜೀವನದಲ್ಲೇ ಇರಬಹುದು. ಆದ್ರೆ ಪ್ರಾಣಿಗೆ ಸ್ವಾತಂತ್ರ್ಯ ಅನ್ನೋದು ಇರೋದಿಲ್ಲ ಅಷ್ಟೇ. ಮನುಷ್ಯ ಚಿನ್ನದ ಪಂಜರದಲ್ಲೇ ಇರ್ಬೋದು, ಸ್ವಾತಂತ್ರ್ಯ ಇಲ್ಲ ಅಂತಂದ್ರೆ ಮನುಷ್ಯ ಹೇಗಿರ್ತಾನೋ ಹಾಗೆ ಪ್ರಾಣಿಗಳ ಸ್ಥಿತಿ ಕೂಡ ಇರಬಹುದು. ಈ ಪೇಟಾ ಸಂಸ್ಥೆಯವರು ನಮ್ಮ ಕಾಡು ಪ್ರಾಣಿಗಳನ್ನ ಹಾಗೆ ಅವಕ್ಕೆ ತರಬೇತಿ ಕೊಡೋದಿರ್ಬೋದು, ಅವು ವಿವಿಧ ವಿವಿಧ ಉತ್ಸವಗಳಲ್ಲಿ ಭಾಗವಹಿಸೋದಿರ್ಬೋದು, ಅದಕ್ಕೆ ಯಾವುದೇ ರೀತಿ ತೊಂದರೆ ಕೊಡಬಾರದು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಪರ್ಯಾಯವಾಗಿ ಈಗ ರೋಬೋ ಆನೆಗಳನ್ನು ಕೊಟ್ಟು ಆನೆಯನ್ನ ನೋಡಬೇಕು. ಆದರೆ ಆನೆಗೂ ತೊಂದರೆ ಆಗ್ಬಾರ್ದು, ಅದಕ್ಕೆ ಹುಲ್ಲು ಕೊಡೋಂಗಿಲ್ಲ, ನೀರು ಕೊಡೋ ಹಂಗಿಲ್ಲ, ಏನು ಕೊಡೋ ಹಂಗಿಲ್ಲ, ನಿಮಗೂ ಖರ್ಚಿಲ್ಲ, ಅದಕ್ಕೂ ತೊಂದರೆ ಇಲ್ಲ, ಎರಡೂ ಅನ್ಯೋನ್ಯವಾದಂಥ ಸಂಬಂಧ. ಇಲ್ಲಿ ಅವ್ರು ಹೇಳಿದ್ರು ಆನೆಗಳು ಜನಗಳ ಮೇಲೆ ಆಕ್ರಮಣ ಮಾಡ್ತಾ ಇದೆ ಕಾರಣಗಳೆಲ್ಲ. ಅವರು ಹಿಂದೆ ಒಬ್ರು ಕೆ ಎಚ್ ರಂಗನಾಥ್ ಅಂತ ಮಿನಿಸ್ಟರ್ ಇದ್ರು, ನಮ್ಮ ಇವ್ರಿಗೆ ಗೊತ್ತಿದೆ. ಅವ್ರೊಂದ್ಸರಿ ಎಚ್ ಡಿ ಕೋಟೆಗೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಅವಾಗ ಅವರೆಲ್ಲ ಒಂದು ಅರ್ಜಿ ಕೊಟ್ಟರು, ಅವರೆಲ್ಲ ಸೇರಿ ಆನೆಗಳ ಕಾಟ ಬಹಳ ಜಾಸ್ತಿ ಆಗಿದೆ, ಇಲ್ಲೆಲ್ಲ ಬಂದು ಹೊರಗಳನ್ನೆಲ್ಲ ಲೂಟಿ ಮಾಡ್ತಾ ಇದೆ ಹಾಗೆ ಅಂತ ಒಂದು ಅರ್ಜಿ ಕೊಟ್ಟರು. ಅವರು ರಂಗನಾಥ್ ಅವ್ರು ಭಾಷಣ ಮಾಡ್ತಾ ಹೇಳಿದ್ರು, ಆನೆಗಳು ನಿಮ್ ಜಾಗಕ್ಕೆ ಬಂದಿಲ್ಲ, ಆನೆಗಳ ಜಾಗಕ್ಕೆ ನೀವು ಹೋಗಿದ್ರಿ, ಅದಕ್ಕೆ ಅದ್ರ ವ್ಯಾಪ್ತಿ ಎಷ್ಟಿತ್ತು ಅಂತ ಈಗಲೂ ಗೊತ್ತಿದೆ. ಅಂದ್ರೆ ಕಾಡನ್ನ ನಾವು ಆಕ್ರಮಣ ಮಾಡ್ತಾ ಇದ್ವಿ, ಕಾಡು ಆಕ್ರಮಣ ಮಾಡ್ತಾ ಇದ್ರೆ ಅಂದ್ರೆ ಪ್ರಾಣಿಗಳಿಗೆ ಏನು ಅಂತ ನಮ್ ಜಾಗ ಇದು, ನೀವಿದ್ದೀರಿ, ನಾವು ಬಂದು ಮೇಯ್ಕೊಂಡು ಹೋಗ್ತೀವಿ ಅಂತ ತಮಾಷೆಗೆ ಹೇಳಿದ್ರು.
ಈ ಕರೋನಾ ಬಂದಾಗ ಬೆಂಗಳೂರು ಇತ್ಯಾದಿ ಸ್ಥಳಗಳಲ್ಲಿ ಎಲ್ಲ ಮನೆ ಬಾಗಿಲು ಹಾಕೊಂಡಿರ್ತಿದ್ರು, ನಿಶ್ಶಬ್ದವಾಗಿರ್ತಿತ್ತು, ವೇಗಳಿಗೆಲ್ಲ ಏನಿಲ್ಲ. ಎಷ್ಟೋ ಕಾಡು ಪ್ರಾಣಿಗಳು ಸಿಟಿಯೊಳಗೆಲ್ಲ ಬಂದೋಯ್ತು. ಅವ್ಯಾತಕ್ಕೆ ಬಂದಿತ್ತು ಹಿಂದೆ ನಮ್ದೊಂದು ಜಾಗ ಇತ್ತು ಇಲ್ಲಿ. ಈಗ ಈ ಪ್ರಾಣಿಗಳು ವಾಸ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕಾಡು ಪ್ರಾಣಿಗಳು ಇದ್ದ ಜಾಗನ ನೋಡ್ಕೊಂಡು ಹೋಗೋಣ ಅಂತ ಬಂದದ್ದು ನಾನು ಈ ಪೇಪರ್ನಲ್ಲಿ, ಟಿವಿಗಳೆಲ್ಲ ನೋಡಿದ್ದೀನಿ. ಅಂದರೆ ಕಾಲ ಬದಲಾದಂಗೆ, ಜನಸಂಖ್ಯೆ ಜಾಸ್ತಿ ಆದಾಗೆ, ಜಾಗವನ್ನು ವಿಸ್ತರಿಸ್ತಾ ಹೋದಾಗೆ ಪ್ರಾಣಿಗಳಿಗೂ ಅದರದೇ ಆದಂತಹ ಸಮಸ್ಯೆಗಳಿದೆ. ಅದೇ ಪ್ರತಿಯೊಂದು ಪ್ರಾಣಿ ಕೂಡ ಮೂಕ ಪ್ರಾಣಿ, ಅದು ಮಾತಾಡ್ಲಿಕ್ಕೆ ಬರಲ್ಲ ಇತ್ಯಾದಿ ನಾವು ಕಲ್ಪನೆ ಮಾಡಿರ್ತೀವಿ. ಅದೇ ಪ್ರತಿಯೊಂದು ಪ್ರಾಣಿ ಕೂಡ ಅಷ್ಟೇ ತುಂಬ ಜಾಗೃತವಾಗಿ ಭಾಳ ಬುದ್ಧಿವಂತಿಕೆಯಿಂದ ಬದುಕೆ ಮಾಡ್ತಕ್ಕಂಥದ್ದು. ನೀವು ಅರಣ್ಯ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಅರಣ್ಯಕ್ಕೆ ಹೋಗಿ ನೋಡಿ, ಈ ಹುಲಿ ಸಿಂಹ ಎಲ್ಲ ಇರುತ್ತೆ, ಚಿರತೆ ಎಲ್ಲ. ಈಗ ನಿಮ್ದೊಂದು ಮನೆ ಹೇಗಿರುತ್ತೆ, ಅವು ಕಾಡಿನಲ್ಲಿ ಅದರದ್ದೇ ಒಂದು ಮನೆ ಇರುತ್ತೆ. ಅದ್ರ ವ್ಯಾಪ್ತಿಯನ್ನು ಬಿಟ್ಟು ಒಂದು ಸಿಂಹ ಇನ್ನೊಂದು ಸಿಂಹದ ಜಾಗಕ್ಕೆ ಹೋಗಲ್ಲ, ಆ ಸಿಂಹ ಈ ಸಿಂಹದ ಜಾಗಕ್ಕೆ ಬರಲ್ಲ, ಈ ಚಿರತೆ ಆ ಚಿರತೆ ಜಾಗಕ್ಕೆ ಹೋಗಲ್ಲ. ಇದು ಅವೇ ಮಾಡ್ಕೊಂಡಿರುವಂತಹ ನಿಯಮ ಅದು. ಹಾಗೆ ಆನೆಗಳಿದೆ, ಅಷ್ಟು ಬೃಹತ್ತಾದಂಥ ಪ್ರಾಣಿ, ಅದು ಇಪ್ಪತ್ನಾಲ್ಕು ಗಂಟೆ ಬೇಕಾದ್ರೆ ಆಹಾರ ಸೇವಿಸ್ತಾ ಇರುತ್ತೆ. ನೀವು ಹೇಗೆ ಬೇಸಿಗೆ ಕಾಲ ಬಂದಾಗ ಜ್ಯೂಸ್ ಕುಡಿಬೇಕು ಅಂತೀರಿ, ಚಳಿಗಾಲ ಬಂದಾಗ ಕಾಫಿದು ಬಿಸಿಯಾದ ಕುಡಿಬೇಕು ಅಂತೀರಿ, ಹಾಗೆ ಆನೆ ಕೂಡ ಅಥವಾ ಪ್ರತಿಯೊಂದು ಪ್ರಾಣಿ ಕೂಡ ಆಯಾ ಕಾಲಮಾನಕ್ಕೆ ತಕ್ಕ ಹಾಗೆ ಅವಕ್ಕೆ ಆರೋಗ್ಯ ಏನೂ ತೊಂದರೆ ಆಗದಾಗೆ ಅವುಗಳ ಆರೋಗ್ಯವನ್ನು, ಅದರ ಆಹಾರವನ್ನು ಕಂಡುಕೊಳ್ಳುವಂತಹ ಉಪಾಯ ಕೂಡ ಅದಕ್ಕೆಲ್ಲ ಗೊತ್ತಿದೆ. ಅವಕ್ಕೂ ಕೂಡ ಮನುಷ್ಯರಾಗಿ ಎಲ್ಲ ಬುದ್ಧಿಶಕ್ತಿ ಮತ್ತೊಂದೆಲ್ಲ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಪೇಟಾ ಸಂಸ್ಥೆಯವರು ಅದಕ್ಕೆ ಪರ್ಯಾಯವಾಗಿ, ನಿಜವಾದಂಥ ಆನೆಗಳಿಗೆ ಪರ್ಯಾಯವಾಗಿ ಇಂತಹ ರೋಬೋ ಆನೆಗಳನ್ನು ಮೆಕ್ಯಾನಿಕಲ್ ಇದನ್ನು ಇಲ್ಲಿ ಮಂಜುನಾಥ ಸ್ವಾಮಿಯವರು ಮತ್ತು ದಿಗಂತ್ ಅವರು ಹೇಳಿದಾಗೆ ಅದು ತಲೆಯನ್ನು ಆಡಿಸುತ್ತೆ, ಮೆಕನೈಸ್ಡ್ ಆಗಿರೋದ್ರಿಂದ ಕಿವಿಯನ್ನು ಆಡಿಸುತ್ತೆ ಮತ್ತು ಸೊಂಡನ್ನು ಎತ್ತು ನಿಮ್ಮ ನಮಸ್ಕಾರನೂ ಮಾಡುತ್ತೆ. ಮತ್ತು ಅದು ಆನೆಗಳು ನೀರು ತೆಗೆದುಕೊಂಡು ನೀರನ್ನು ಪ್ರೋಕ್ಷಣೆ ಮಾಡುತ್ತಲ್ಲ, ಆ ಕೆಲಸ ಕೂಡ ಈ ರೋಬೋ ಆನೆ ಕೂಡ ಮಾಡುತ್ತೆ. ಇಷ್ಟು ಕೆಲಸಗಳನ್ನು ಮಾತ್ರ ಅದು ಮಾಡಬಲ್ಲದು. ಆ ದೃಷ್ಟಿಯಿಂದ ನಮ್ಮಲ್ಲಿ ಹಿಂದೆ ಆನೆಗಳಿತ್ತು, ಜಿಂಕೆ ಇತ್ತು, ನವಿಲು ಇತ್ತು, ಮೊಲ ಇತ್ತು, ಎಲ್ಲ ಇತ್ತು. ಆನೆ ಇಲ್ಲಿ ತರಬೇಕು ಅಂತ ತಂದದ್ದಲ್ಲ, ಒಂದ್ಸರಿ ಪೇಪರ್ನಲ್ಲಿ ಆ ಕೋಟೆನಲ್ಲಿ ಮಾಸ್ತಿ ಅಂತ ಒಂದು ಜಾಗ ಇದೆ. ಆ ಮಾಸ್ತಿಯನ್ನು ಗುಡ್ಡದ ಮೇಲೆ ಆನೆಗಳು ಮರಿಯನ್ನು ಬಿಟ್ಬಿಟ್ಟು ಹೊರಟೋಗಿತ್ತು. ಆ ಮರಿಗೆ ಏನು ಬಹಳ ತುಂಬ ಸಣ್ಣ ಮರಿ, ಇಷ್ಟೇ ಇತ್ತು. ಕೆಳಗಡೆ ಟೇಬಲ್ ಇದೆ, ಟೇಬಲ್ ಟೀಪಾಯಿ ಇದೆಯಲ್ಲ ಅಷ್ಟೇ ಇತ್ತು ಅದು.
ಅದು ಪೇಪರ್ಲು ಬಂತು. ಆಮೇಲೆ ನಾವು ಝೂಗೆ ಬಂದು ತಗೊಂಬಂದಿದ್ರು. ಝೂನವರು ಸಂಪರ್ಕಿಸಿ, ಅದು ನಮ್ಮಲ್ಲಿ ಆರ್ಫನೇಜ್ ಎಲ್ಲ ಮಕ್ಕಳಿದ್ದಾರೆ, ಅನಾಥ ಮಕ್ಕಳಿದ್ದಾರೆ, ಆದ್ರಿಂದ ಮಕ್ಕಳನ್ನ ಹೇಗೆ ಸಾಕ್ತೀವೋ ಹಾಗೆ ಅನಾಥವಾಗಿರುವಂಥ ಆನೆ ಕೂಡ ಸಾಕ್ತೀವಿ ಅಂತೇಳಿ ಅದು ಮಾಸ್ತಿ ಜಾಗದಲ್ಲಿ ಸಿಕ್ಕಿದ್ರಿಂದ ಅದಕ್ಕೆ ಮಾಸ್ತಿ ಅಂತ ಹೆಸರು ಕೊಟ್ಟು ಮಠದಲ್ಲಿ ಅದನ್ನ ಸಾಕಲಾಯ್ತು. ಮತ್ತು ದೊಡ್ಡ ಬೆಳೆದ ಮೇಲೆ ಅದು ಒಂಟಿ ಆಗುತ್ತೆ ಅಂತೇಳಿ ಲಕ್ಷ್ಮಿ ಅಂತ ಆನೆಯನ್ನ ಕೇರಳದಿಂದ ತಗೊಂಡು ಬಂದಾಯ್ತು. ಆಗ್ಲಿಲ್ಲ, ಅವೆರಡನ್ನು ಮಾಸ್ತಿಯನ್ನು ಮೊದಲು ಅರಣ್ಯ ಕೊಡ್ತು, ಆಮೇಲೆ ಮತ್ತೊಂದು ಆನೆ ಕೂಡ ವಾಪಸ್ ಕೊಡ್ತು. ಆ ಜಿಂಕೆಗಳು ಎರಡು ಇರಲಿ ಅಂತ ತಂದಿತ್ತು. ಅದೊಂದು ನೂರೈವತ್ತು ಇನ್ನೂರು ಜಿಂಕೆ ಆಗ್ಬಿಡ್ತು. ಇರ್ಬೋದಾಗಿತ್ತು, ವಿಶಾಲವಾಗಿ ಓಡಾಡ್ಕೊಂಡಿರ್ಲಿಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಅವೇ ಒಂದಕ್ಕೊಂದು ಗುದ್ದಾಡ್ಕೊಂಡು ಮಾಡಿ ಜೀವಕ್ಕೆ ಭಯ ಆಗುವಂಥ ಸ್ಥಿತಿ ಆಗೋದ್ರಿಂದ ಅದನ್ನು ಅರಣ್ಯ ಇಲಾಖೆಯವ್ರು ಹೇಳಿ, ಝೂನವ್ರು ಹೇಳಿ ಮತ್ತೆ ಅದನ್ನು ಕಾಡಿಗೆ ಬಿಟ್ಕೊಡ್ಲಾಯ್ತು. ಹಾಗೆ ನವಿಲುಗಳನ್ನು ಬಿಡಲಾಯಿತು. ಮೊಲಗಳು ಎರಡೇ ಇದ್ದದ್ದು, ಸುಮಾರು ಒಂದು ಐದು ನಾರು ಮರ ಆಗಿತ್ತು, ಎರಡಿದ್ದದ್ದು. ಅದೆಲ್ಲ ಭೂಮಿ ಒಳಗೆಲ್ಲ ಮಾಡ್ಕೊಂಡು ಅದು ತೆಗಿಬೇಕಾದ್ರೆ ಭಾಳ ಕಷ್ಟ ಆಯಿತು. ಈಗ ಎಲ್ಲ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ಎಲ್ಲೆಲ್ಲಿ ತಲುಪಿಸ್ಬೇಕೋ ತಲುಪಿಸಾಯ್ತು. ಅದು ನಾವು ಆನೆಯನ್ನ ಅರಣ್ಯ ಇಲಾಖೆಗೆ ವಾಪಸ್ ಕೊಟ್ಟ ಮೇಲೆ ಪೇಟಾ ಸಂಸ್ಥೆಯವ್ರ ಗಮನಕ್ಕೆ ಹೇಗೆ ಬಂತು. Somehow they came to know that we have return the elephants to the forest department. They contacted us. ಅವ್ರು ಸಂಪರ್ಕ ಮಾಡಿ, we can follow Kannada ಇದು follow Kannada. <laughs> So ಆಮೇಲೆ ಅವ್ರು ಸಂಪರ್ಕ ಮಾಡಿ ಈ ಥರ ಕೊಟ್ಟಿದ್ದೀರಿ, ನಮ್ಮದು ಸಂಸ್ಥೆ ಇದೆ, ಅದರಿಂದ ನೀವು ಕೊಟ್ಟಿರೋ ಸಂತೋಷ ಆಗಿದೆ, ಅದಕ್ಕೆ ಇಲ್ಲೊಂದು ಆನೆ ಡೊನೇಟ್ ಮಾಡಬೇಕು ಹಾಗೆ ಅಂತ ಹೇಳಿದ್ರು. ಸಂತೋಷ ಆಯಿತು, ಸಂಪರ್ಕ ಮಾಡಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.